ಯರೇಹಂಚಿನಾಳ ಗ್ರಾಮದ ವಿವಿಧ ರಸ್ತೆ ಅಭಿವೃದ್ಧಿಗೆ ರಾಜ್ಯ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕೊಪ್ಪಳ ಜಿಲ್ಲೆ ಕುಕನೂರಿನಿಂದ ತಿಮ್ಮಾಪುರ ಲಕ್ಕುಂಡಿ ಮಾರ್ಗವಾಗಿ ಗದಗ ಪಟ್ಟಣಕ್ಕೆ ಸುತ್ತಿ ಬಳಸಿ 64 ಕಿಲೋಮೀಟರ್ ಚಲಿಸುವ ಬದಲು ಬ್ರಿಟಿಷರ ಕಾಲದ ಈ ಹಳೆ ಬಂಡಿ ರಸ್ತೆ ಕುಕನೂರು ತಾಲೂಕು ಪಟ್ಟಣದಿಂದ ಚಿಕ್ಕೇನಕೊಪ್ಪದವರೆಗೆ 6 ಕಿಲೋಮೀಟರ್ ರಸ್ತೆಯನ್ನ ಮಾಡಬೇಕು. ಇನ್ನೊಂದು ರಸ್ತೆ ಯರೇಹಂಚಿನಾಳ ಗ್ರಾಮದಿಂದ ಕನಗಿನಾಹಾಳ ಗ್ರಾಮದವರೆಗೆ 13 ಕಿಲೋಮೀಟರ್. ಈ ಹಳೆ ಬಂಡಿ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ, ಹಳ್ಳಕ್ಕೆ ಸೇತುವೆ ಮಾಡಿಕೊಟ್ಟರೆ 32 ಕಿಲೋಮೀಟರ್ ಕಡಿಮೆ ಅಂತರದಲ್ಲಿ ಕನಗಿನಹಾಳ ಮಾರ್ಗವಾಗಿ ಗದಗ ಪಟ್ಟಣಕ್ಕೆ ಹೋಗುವ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತೆ ಈ ಹಳೆ ಬಂಡಿ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡಬೇಕು. ಯರೇಹಂಚಿನಾಳ ಗ್ರಾಮದಿಂದ ನರೇಗಲ್ ಪಟ್ಟಣಕ್ಕೆ ಹೋಗುವ ರಸ್ತೆಯಲ್ಲಿ ಡಾಂಬರೀಕರಣ ಕಿತ್ತು ಹಾಳಾಗಿದ್ದು, ಅಲ್ಲದೆ ಸೇತುವೆ ಕುಸಿದು ಹಾಳಾಗಿದೆ. ಇದನ್ನು ಶೀಘ್ರದಲ್ಲಿ ಮಾಡಿಕೊಡಬೇಕು. ಯರೇಹಂಚಿನಾಳ ಗ್ರಾಮದಿಂದ ಕೋಟುಮಚಗಿ ಗ್ರಾಮಕ್ಕೆ ಹೋಗುವ ಈ ಕೋಟುಮಚಗಿ ರಸ್ತೆ ಕಾಮಗಾರಿ ಅರ್ಧಕ್ಕೆ ಉಳಿದಿದ್ದು, ಈ ರಸ್ತೆ ಕಾಮಗಾರಿಯನ್ನ ರೋಣ ಶಾಸಕ ಜಿಎಸ್ ಪಾಟೀಲ್ ಅವರು ಪೂರ್ಣಗೊಳಿಸಬೇಕು. ಯರೇಹಂಚಿನಾಳ ಸೀಮೆಗೆ ಹೊಂದಿದ ಈ ರಸ್ತೆಗೆ ಮರುಡಾಂಬರೀಕರಣ ಮಾಡಬೇಕು. ಮಧ್ಯದಲ್ಲಿ ಇರುವ ಹಳ್ಳಕ್ಕೆ ಸೇತುವೆ ನಿರ್ಮಾಣವನ್ನ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಡಿಕೊಡಬೇಕು. ಯರೇಹಂಚಿನಾಳ ಗ್ರಾಮದ ಹೊರಗೆ ಮಹಿಳೆಯರಿಗೆ 4 ಬಯಲು ಶೌಚಾಲಯ ನಿರ್ಮಾಣ ಮಾಡಿಕೊಡಬೇಕು. ಕೊಪ್ಪಳ ಜಿಲ್ಲೆಯಾದ್ಯಂತ ಪ್ರತಿ ವರ್ಷ ರೈತರು ಜಿಂಕೆ ಹಾವಳಿಯಿಂದ ಹಾಳಾಗುತ್ತಿದ್ದಾರೆ. ಕೆಲವು ರೈತರು ಜಿಂಕೆ ಕಾಟಕ್ಕೆ ತಮ್ಮ ಜಮೀನನ್ನ ಬಿತ್ತನೆ ಮಾಡದೇ ಬಿಟ್ಟಿದ್ದಾರೆ. ಜಿಂಕೆ ಹಾವಳಿ ತಪ್ಪಿಸಲು ಸರ್ಕಾರ ಜಿಲ್ಲೆಯಲ್ಲಿ ರೈತರಿಗೆ ಜಿಂಕೆ ವನ ನಿರ್ಮಾಣ ಮಾಡಬೇಕು. ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ವಿವಿಧ ರಸ್ತೆ ಕಾಮಗಾರಿಯನ್ನ ಅಭಿವೃದ್ಧಿ ಮಾಡಿಕೊಡುವಂತೆ ಒತ್ತಾಯಿಸಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಕೊಪ್ಪಳ ಲೋಕಸಭಾ ಸಂಸದರಾದಂತಹ ರಾಜಶೇಖರ್ ಅವರ ಕಚೇರಿಯಲ್ಲಿ ಮನವಿ ಸಲ್ಲಿಸಲಾಯಿತು. ಈ ಮನವಿ ಸ್ವೀಕರಿಸಿದ ಸಂಸದರಾದಂತಹ ರಾಜಶೇಖರ್ ಹಿಟ್ನಾಳ್ ಅವರು ಈ ರಸ್ತೆ ಕಾಮಗಾರಿ, ಡಾಂಬರೀಕರಣ ರಸ್ತೆಗೆ ಹಾಗೂ ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ನಿಮ್ಮ ಮನವಿಯನ್ನ ಅವರಿಗೆ ಕಳಿಸಿಕೊಡುವುದಾಗಿ ಸಂಸದರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಮಹಿಳೆ ಸವಿತಾ ನಾಗರೆಡ್ಡಿ, ಉಮೇಶ್ ನಾಗರೆಡ್ಡಿ, ಸರೋಜಾ ಪತ್ತಾರ್ ಇನ್ನಿತರರು ಉಪಸ್ಥಿತರಿದ್ದರು.
ಇಂದು ನಮ್ಮ ಕುಕ್ನೂರ್ಲಿಂದ ಚಿಕ್ಕನಕೊಪ್ಪದವರೆಗೆ 6 ಕಿಲೋಮೀಟರ್ ರಸ್ತೆ, ಯರೇಹಂಚಿನಾಳ ಗ್ರಾಮದಿಂದ ಕನ್ನಾಳವರೆಗೆ 13 ಕಿಲೋಮೀಟರ್ ರಸ್ತೆ ಐತಿ. ಅಂದ್ರೆ ಇವತ್ತು ಎಷ್ಟೈತೆ, ಕುಕ್ನೂರ್ಲಿಂದ ನೇರ್ ಗದಗ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಇದು 30 ಕಿಲೋಮೀಟರ್ ಆಗುತ್ತೆ. ಇವತ್ತು ತಿಮ್ಮಾಪುರ ಹಳ್ಳಿಗುಡಿ ಏನು ಹರ್ಲಾಪುರ ಈ ಲಕ್ಕುಂಡಿ ಮಾರ್ಗವಾಗಿ ಹೋದ್ರೆ 64 ಕಿಲೋಮೀಟರ್ ಆಗುತ್ತೆ. ಇದು ಒಳಗಾಗುತ್ತೆ, ಸಮೀಪ ಆಗುತ್ತೆ ಅಂತ ಒಂದು 15 ವರ್ಷದಿಂದ ನಾವು ಮನವಿ ಕೊಟ್ಕೊಂತ ಬಂದ್ವಿ. ಅದೇ ಥರನಾಗಿ ಇವತ್ತು ನಾವು ರಾಜಶೇಖರ್ ಹಿಟ್ನಾಳ್ ಅವರಿಗೆ ನಾವು ಅವರು ಸಂಸದರಿಗೆ ನಾವು ಅವ್ರ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿದ್ವಿ. ಅದೇ ಥರನಾಗಿ ನಮ್ದೀಗ ಮುಂಗಾರಿ, ರೈತರು ಮುಂಗಾರಿ ಬಿತ್ತಾರ. ಜಿಂಕಿಗಳು ಎಷ್ಟೋ ದಿನ 2009ರಲ್ಲಿಂದನ ಒಂದು ಹೋರಾಟ ಮಾಡಿದ್ರೆ ಏನೋ ಒಂದು ಜಿಂಕಿ ವನ ಮಾಡಿಲ್ಲ. ಜಿಂಕಿ ಇವತ್ತು ಜಿಂಕಿ ಸಲುವಾಗಿ ಕೆಲವೊಬ್ರು ಕರೆ ಹೊಲ ಬಿಡೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವತ್ತು ಏನೋ ಹಣ್ಣಿನ ಏಟ್ ಕಾಟ. ಇವತ್ತು ಮತ್ತೆ ತಿಂಗಳದಾಗ ಮನೆ ಬಿತ್ತಾರ, ಇನ್ನೂ ಮಳೆ ಬೇಕು ಅಂಥದ್ರಲ್ಲಿ ಜಿಂಕಿ ಕಾಟ ಹೆಚ್ಚಾಗಿ ಅದೊಂದು ಜಿಂಕಿದು ಒಂದು ವನ ಮಾಡ್ರಿ, ಅನುಕೂಲ ರೈತಗೆ ಅನುಕೂಲ ಆಗತ್ತೆ ಅಂತ ಹೇಳಿದ್ವಿ. ಅದೊಂದು ಮಾಡ್ತೀವಿ ಅಂತ ಹೇಳ್ಯಾರ. ಈಗ ಕೆಲವೊಂದು ರಸ್ತೆ ಅಲ್ದೆ ಇವತ್ತು ನರೇಗಲ್ ರಸ್ತೆ, ಆಮೇಲೆ ಕೆಲವೊಂದು ಅದು ಕಿತ್ತೈತಿ, ಅದನ್ನು ಮಾಡಂತ ಹೇಳಿವಿ. ಹುಂಚಿದಾರಿ ರಸ್ತೆಗೆ ಸೇತುವೆ ನಿರ್ಮಾಣ ಮಾಡಂತೇಳಿ ಅದು ಒಂದು ಐತಿ. ಬಯಲು ಶೌಚಾಲಯ ಮಾಡಂತೀವಿ ಯರೇಹಂಚಿನಾಳ ಗ್ರಾಮದಲ್ಲಿ, ಅದಕ್ಕೂ ಒಂದು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿವಿ. ಇವತ್ತೇನು ವಿವಿಧ ಹುಂಚಿದಾರಿ ಆಯ್ತು, ಎಲ್ಲ ಅಭಿವೃದ್ಧಿ ಕೆಲಸನ ನಾವು ಎಲ್ಲವಕ್ಕೂ ಇವತ್ತು ಮನವಿ ಇವತ್ತು ಡಿಸಿಗೆ, ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ಗೆ ಎಲ್ಲ ಕಡೆ ಇವತ್ತು ಮನವಿ ಸಲ್ಲಿಸಿದ್ವಿ. ಎಲ್ಲ ಮನೆ ಮಾಡಿಕೊಡ್ತು ಅಂತಾನೆ ಒಂದು ಅವರು ಹೋದ್ರು. ಇವತ್ತೇನು ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಶಾಸಕರು, ಸಂಸದರು ಇವತ್ತು ರಾಯರೆಡ್ಡಿಗೆ ಹೇಳಿ ನಮ್ಮ ಮಾಡಿಸ್ನಂತ ಭರವಸೆ ಕೊಟ್ಟಾರ. ಅಲ್ಲಿ ಬಂದು ಇವತ್ತು ಎಲ್ಲ ಕೆಲಸ ಮಾಡ್ಬೇಕಂತ ನಾವು ಕಡ್ಡಾಯ ಹೇಳಿ ಇವತ್ತು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೆ.